ನಾವು ಚೆನ್ನಾಗಿದ್ದೇವೆ, ನೀವು ಹೇಗಿದ್ದೀರಿ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಬಂದಿದ್ದೀವಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಇಲ್ಲೇ ಸೋರೆಬಾನದಿಂದ ಒಂದು 5 ಕಿಲೋಮೀಟರ್ ದೂರ ಐತಿ. ಇದ್ರ ಹೆಸರು ಶಬರಿಕೊಳ್ಳ ಅಂತಂದು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್. ಓಕೆ, ಇಲ್ಲಿ ಸ್ವಲ್ಪ ಸುತ್ತಲ ನೋಡ್ಬಿಡೋಣ ಅಂತಕ. ಇದು ನವರಾತ್ರಿ ಉತ್ಸವದ 4ನೇ ದಿವಸ. ಇದು ಸುತ್ತಲ ತೋರ್ಸಾತೀವಿ ನೋಡ್ರಿ. ಓಕೆ, ನೋಡಾತಿರಲ್ಲ. ಓಕೆ, ನಾವೀಗ ಗುಡಿ ಒಳಗೆ ಹೊಂಟೀವಿ, ಸ್ವಲ್ಪ ನೋಡ್ರಿ, ವೀಕ್ಷಣೆ ಮಾಡ್ರಿ. ಏನಪ್ಪ ಡೈಲಿ ಒಂದೊಂದು ಗುಡಿ ತೋರ್ಸಾತೀರಿ ಅಂತ ತಿಳ್ಕೊಳತ್ತೀರೇನ? ಇವತ್ತು ಕಂಪ್ಯೂಟರ್ ಕ್ಲಾಸಸ್ ಸೂಟಿ ಐತಿ, ಅದಕ್ಕೆ ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಅಂತ ಬಂದಿದ್ವಿ ಇಲ್ಲೇ. ಅದಕ್ಕೆ ಇದು ನಿಮಗೂ ಸ್ವಲ್ಪ ತೋರ್ಸೋಣ ಅಂತಂದು ವಿಡಿಯೋ ಮಾಡಾಕತ್ತೀವಿ. ಓಕೆ, ನೋಡಾತಿರಲ್ಲ, ಇದು ಶಬರಿಕೊಳ್ಳ ಅಂತಂದು ಪ್ರಸಿದ್ಧವಾದ ದೇವಾಲಯ. ಇಲ್ಲಿ ಕಂಬದ ವಿಶೇಷತೆಗಳ ಭಾಳ ಅದಾವ ಅಂತ ಕೇಳಿವ್ರಿ. ಒಂದೊಂದು ಕಂಬ ಡಿಸೈನ್ ಒಂದೊಂದು ಥರ ಚೇಂಜ್ ಅದಾವು. ನಾವು ವೀಕ್ಷಣೆ ಮಾಡೋದ್ ಪ್ರಕಾರ ಇಲ್ಲಿ ಭಕ್ತರನ್ನ ಯಾರನ್ನ ಕೇಳೋಣ, ಇದ್ರದ್ದು ಏನು ವಿಶೇಷ ಐತೆ ಅಂತಂದು ಕೇಳೋಣಂತಕ. ಸೊ ಎಲ್ಲರೂ ಹೆಂಗದಿರಿ, ಚಲೋ ಅದಿರಲ್ಲ? ಸರಿ, ಶಬರಿ ದೇವರದೊಳಗೆ ಒಳಗೆ ಹೋಗೋನೆಲ್ಲ ಪ್ರವೇಶ ಮಾಡಿ ಬರೋಣ್ರಿ. ಓಕೆ, ಸೋರೆಬನ ಗ್ರಾಮದಿಂದ ಶಬರಿಕೊಳ್ಳ ಅನ್ನೋ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿಯ ಪ್ರತೀತಿ ಏನು ಅಂತ ಕೇಳಿ ತಿಳ್ಕೊಂಡು, ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಹರಿ ಓಂ. ಓಂ ಶ್ರೀ ಶಬರಿ ಮಾತಾಯಿ ನಮಃ. ಇಲ್ಲಿ ಭಕ್ತರನ್ನ ಮಾತಾಡ್ಸೋಣ್ರಿ ಒಂದು ಸ್ವಲ್ಪ. ನೋಡಾಕತ್ತಿರಲ್ಲ ಫ್ರೆಂಡ್ಸ್? ಓಕೆ, ಇಲ್ಲಿ ಗದಗ್ಲಿಂತ ಬಂದಾರಂತ ನೋಡೋಣಂತ ಮಾತಾಡ್ಸೋಣ್ರಿ ಅವ್ರಿಗೆ. ಎಲ್ಲರಿಗೂ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ರೀ.
ಒಂದು ಜೋಶ್ನಾಗ ಹೇಳ್ಬಿಡ್ರಲ್ಲ, ಚಲೋ ಅದೀವಿ ಅಂತಂದು.
ಆರಾಮದೀವ್ರಿ.
ಓಕೆ ಓಕೆ ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಎಷ್ಟು ದಿವಸದಿಂದ ಆಯ್ತು ನೀವು ಬರಾಕತ್ತಿಲ್ಲಿ?
ನಾನು ತಿಳುವಳಿಕೆ ಬಂದಾಗಿಂದ ಬರತ್ತೀವಿ.
ವಾವ್, ಗ್ರೇಟ್, ಸೂಪರ್, ಚಪ್ಪಾಳೆ ಜೋರಾಗಿ ಬರಲಿ. ಓಕೆ, ಇಲ್ಲಿ ಪ್ರತೀತಿ ಏನಂತ ಹೇಳ್ತೀರಿ? ಅಂದ್ರೆ ಇಲ್ಲಿ ಶಬರಿಕೊಳಗೆ ಬರೋದ್ರಿಂದ, ಶಬರಿ ಮಾತೆಗೆ ನಡ್ಕೊಂಡ ನಿಮಗೆ ಏನು ಮನಸ್ನಾಗ ಎಲ್ಲ ಆಗ್ಯಾವ್ರಿ?
ಇಲ್ಲಿ ಆದಿಶಕ್ತಿನ ಅದಾಳ್ರಿ.
ಓಕೆ, ಸೂಪರ್. ಮತ್ರಿ
ಹಾಂ ರೀ. ಮತ್ತು ಇಲ್ಲಿ ನಮ್ಮ ಬೇಡಿಕೆಯಿಂದ ಅಂತ ಭಕ್ತಿಯಿಂದ ಬರ್ತೀವಿ ರೀ ಇಲ್ಲಿ.
ಅಂದ್ರೆ ನಿಮ್ಮ ಮನಸ್ನಾಗ ಏನು ಬೇಡ್ಕೊಂಡಿದ್ದೇನ? ಭಕ್ತಿಯಿಂದ ಬರ್ತೀವಿ.
ಹಾಂ ರೀ.
ಓಕೆ, ಏನಾದರೂ ಆಗ್ಯಾವ ನಿಮಗೆಲ್ಲ?
ಅಲ್ರಿ, ಇಲ್ಲಿ ಆಕ್ಕವಂತ ಬರೋಂಗಿಲ್ಲ ರೀ.
ಹಾಂ,
ಇಲ್ಲಿ ಬೇಡಿಕೆ ಭಕ್ತಿಯಿಂದ ಬಂದ್ರೆ ತಾನೇ ಆಕ್ಕೈತಿ ರೀ ಅದು. ನೀವು ಅನ್ಕೊಂಡಿದ್ದೆಲ್ಲ ನಡಿತೈತಿ ಇಲ್ಲಿ.
ಓಕೆ, ನಡಿತೈತಿ.
ಹೌದು ರೀ. ಆಕೆ ಶಕ್ತಿ ದೇವಿ ರೀ. ಶಕ್ತಿ ಐತ್ರಿ ಇಲ್ಲಿ.
ಓಕೆ, ಶಕ್ತಿ ದೇವಿ ಆದಿಶಕ್ತಿ ಸ್ವರೂಪಿಣಿ ಇಲ್ಲದಾಳ ಅಂತ ನೀವು ಹೇಳತ್ತೀರಿ.
ಆ ಶಕ್ತಿ ಇದ್ದಲ್ಲೇ ಮನುಷ್ಯನ ಶಕ್ತಿ. ಹೌದು ಹೌದು ಹೌದು.
ಓಕೆ, ಚಪ್ಪಾಳೆ.
ಓಕೆ ಅಮ್ಮ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ರೀ.
ಯಾವ್ರಿಂದ ಬರಾತ್ತೀರಿ?
ನಾವು ಗದಗ್ಲಿಂದ
ಇವ್ರು ಇಲ್ಲೇ ಹುಟ್ಟ್ಯಾರ ನೋಡ್ರಿ.
ಓಕೆ, ನೀವು ಇಲ್ಲೇ ಹುಟ್ಟಿದವ್ರ?
ಇಲ್ಲೇ ಹುಟ್ಟಿದಾರ್ರಿ ನಾವು. ನಾವು ಚಿಕ್ಕನ್ಲಿದ್ದನ ಪ್ರತಿ ಶುಕ್ರವಾರಕ್ಕೊಮ್ಮೆ ಬರ್ತಿದ್ದೀವಿ ಆಡ್ರಿ.
ಅಂದ್ರೆ ದೇವಿ ಜೊತೆನಾ?
ಹಾಂ
ಹಾಂ,
ಓಕೆ, ಹೆಂಗೈತಿ ಪ್ರತೀತಿ, ಹೆಂಗೈತಿ ಇಲ್ಲಿದು?
ಪ್ರಸಿದ್ಧಿ ಅಲ್ರಿ, ರಾಮಾಯಣ ಕಾಲದಾಗಿದ್ದ ಇದ್ದದ್ದು ಇದು.
ಓಕೆ.
ರಾಮ ಬಂದು ಶಬರಿ ಮಾತಿನ ಬಾರಿ ಅಂತ ತಿಂದದ್ದು ಗಿಡ ಇವತ್ತಿಗೆ ಐತಿ. ಇವತ್ತಿಗೆ ರಾಮ ಸ್ಥಾಪನಾ ಮಾಡಿದ ಲಿಂಗು ಐತಿ, ಗುಡಿ ಐತಿ, ಶಬರಿ ದೇವಸ್ಥಾನನ ಐತ್ರಿ. ಮದುವೆ ಆಕ್ಕವು, ಇಲ್ಲೆಲ್ಲ ಶುಭ ಕಾರ್ಯ ಎಲ್ಲ ಆಕ್ಕವ್ರಿ.
ಓ, ರಾಮ ತಿಂದಿದ್ದ ಬಿಟ್ಟಿದ್ದ ಬಾರಿಯನ ಗಿಡ ಇನ್ನೂ ಐತಿ.
ಐತಿ ಗಿಡ, ಗಿಡ ಐತಿ, ಹೊಂಡ ಐತಿ, ರಾಮ ಸ್ಥಾಪನಾ ಮಾಡಿದ ಲಿಂಗು ಐತಿ, ಗುಡಿ ಐತಿ ಹಿಂದೆ.
ಚಪ್ಪಾಳೆ. ಓಕೆ ಓಕೆ, ಅಂದ್ರೆ ರಾಮ ಸೀತಾ ಲಕ್ಷ್ಮಣ ಇಲ್ಲ ನಡೆದು ಹೋಗ್ಯಾರ ಅಂತಂದು.
ರಾಮ ಸೀತಾ ಇಲ್ರಿ, ಸೀತಾನ ಕಳ್ಕೊಂಡಾಗ ಬಂದಾನ ರಾಮ ಇಲ್ಲಿ.
ಹಾ, ಸೀತನ್ ಕಳ್ಕೊಂಡ್ಮೇಲೆ ರಾಮ ಬಂದು ಹೋಗಿದ್ದ ಪ್ರತೀತಿ ಐತಿ.
ಬಂದು ಹೋಗ್ಯಾನ. ಶಬರಿ ಕೊಟ್ಟ ಬಾರಿ ಅಂತ ತಿಂದಾನವ ಇಲ್ಲಿ.
ಓಕೆ ಓಕೆ, ಮತ್ತೇನಾದ್ರು ವಿಶೇಷ ಹೇಳ್ತೀರಮ್ಮ?
ಹಾಂ, ಏನವಂಡದ್ದು ಹೇಳ್ರಿ.
ಶಬರಿ ಇಲ್ಲೇ ಹಿಂದಕ್ಕೆ ಶಿವಾನಂದ್ರ ಅಂತ ಈ ಊರನ್ನ ಶಿವಾನಂದ್ರ ಗದಗಿನ ಜಾತ್ರೆ ಆಕತ್ರಿ.
ಹಾಂ ರೀ,
ಅವ್ರು ಇಲ್ಲಿ ತಪಸ್ಸು ಮಾಡಿದ ಜಾಗ ಇದು, ತಪಸ್ಸು ಮಾಡಿದ ಜಾಗ ರೀ ಇದು.
ತಪಸ್ ಮಾಡಿದ ಜಾಗ ಇದು. Okay, super.
Shabari ದೇವಿಗೆ ಪ್ರತ್ಯಕ್ಷ ಮಾಡ್ಕೊಂಡವರು ಅವ್ರು ಬಂದಾಗ ದ್ವಾರ ಬಾಗಿಲ್ದಾಗ ಬ್ರಹ್ಮ ರಾಕ್ಷಸ ದಾರಿ ಬಿಡ್ಲಾರ್ದ ಕುಂದಿರ್ತಿದ್ವು ಅಂತ.
ಹಾಂ, ಓಹೋ, ಓಕೆ ಓಕೆ.
ಅವರು ಬಾ ನನ್ನ ಕೂಡ ಜೋಡಾಕಿರಿ ನೀವು ಅಂತಂದು ಅವ್ರ ಬ್ರಹ್ಮ ರಾಕ್ಷಸ ಸಹಿತ ಅಂತ ಪರಮಾತ್ಮರಿಗೆ ಶಿವಾನಂದ್ರ ಅಂತಂದು ಗದಗಿನೊಳಗೆ ಜಾತ್ರೆ ಆಕತ್ ನೋಡ್ರಿ.
ಓ ಗ್ರೇಟ್.
ಅವರು ಬಂದು ಇಲ್ಲಿ ದೇವಿ ಪುರಾಣ ಶುರು ಮಾಡಿದಾರ ಅವರು.
ಅಮ್ಮ, ನಿಮಗೆ ಒಂದು ಮಾತು ಕೇಳ್ತೀನಿ, ನಿಮ್ಮ ವಯಸ್ಸು ಎಷ್ಟಂತ ಕೇಳ್ಬೋದಾ?
ನಮ್ಗೆ 65
65 ವಯಸ್ಸಿನಲ್ಲಿ ಎಷ್ಟು ನೆನಪಿಟ್ಕೊಂಡು ಹೇಳ್ತಾರಂದ್ರೆ ಒಂದು ಚಪ್ಪಾಳೆ ಜೋರಾಗಿ ಬರಲಿ ಅಂತ ಕೇಳ್ಕೊತೀನಿ.
ಭೂಮಿನ ಇದೆ ರೀ.
ಓಕೆ ಓಕೆ, ಭಕ್ತರ ಮನಸ್ಸಿನ ಆಳ ಏನಾದರೂ ಹೇಳ್ತೀರಿ? ಪ್ರತೀತಿ ಹೇಳ್ತೀರಿ? ಓಕೆ, ಸುತ್ತಲಿನ ವಲಯ ನೋಡೋಣಂತಕ್ಕ. ಓಕೆ, ನಮಸ್ತೆ ಎಲ್ರಿಗೂ. ಅವಿ ನಮಸ್ತೆ, ಹೆಂಗದಿರಿ? ಆರಾಮದಿರಿ? ಓಕೆ, ಆರಾಮದೀವಿ. ಇಲ್ಲಿ ಪೂಜೆ ನೀವು ಮಾಡೋದು ಎಷ್ಟು ವರ್ಷದಿಂದ ಮಾಡತ್ತೀರಿ? Okay, great. ನಾಷ್ಟ ಮಾಡಿದ್ರಿ? ಮಾಡಿದ್ರಿ. ಓಕೆ, ಧನ್ಯವಾದಗಳು. Super, thank you so much. ಅಮ್ಮ ನಮಸ್ತೆ, ಹೆಂಗದೀರಿ? ಆರಾಮದೀರಿ. ಊರು ಯಾವ್ದು ನಿಮ್ಮದು? ಸೊರಬಾನ. ಇಲ್ಲೆಲ್ಲ ಸಮೃದ್ಧಿ ಐತಿ ಊರೆಲ್ಲ ರೀ? ಅಂದ್ರೆ ಶಬರಿ ಮಾತೆಯಿಂದ ಎಲ್ಲ ಸಮೃದ್ಧಿ ಐತಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಎಲ್ಲರ ಮಾತಿನೊಳಗೂ ಸಮೃದ್ಧಿ ಐತಿ, ಚಲೋ ಐತಿ ಅಂತನ ಬಂದೈತಿ. ಇಲ್ಲಿ ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತಂದು ಕೇಳ್ಕೊಳತ್ತೀನಿ ಫ್ರೆಂಡ್ಸ್ ನಿಮ್ಗೆ. ನೋಡ್ರಿ ದೇವಿ ಎಷ್ಟು ಕಳಕಳಿ ಅದಾಳ ಅಂತಂದು ನೋಡ್ರಿ, ಸಂಪತ್ಭರಿತವಾಗಿ ಅದಾಳ. ಎಲ್ಲರೂ ನಿಮ್ಮ ಮನೆಯಲ್ಲ ಕುಂತ್ಕೊಂಡ ಸ್ವಲ್ಪ ದೇವಿನ ನಮಸ್ಕಾರ ಮಾಡಿಬಿಡ್ರಲ್ಲ, ನನಗೂ ಸಂತೋಷ ಆಗ್ತೈತಿ. ಓಕೆ ಓಕೆ, ಇನ್ನೊಳಗೆ ಭಕ್ತರನ್ನ ಮಾತಾಡ್ಸೋಣಂತಕ್ಕ.
ನಮಸ್ತೆ, ಜಸ್ಟ್ ನಮಸ್ತೆ ಹೇಳ್ರಿ. ಓಕೆ, ಆರಾಮದಿರಿ? ಓಕೆ, ಪ್ರತೀತಿ ಹೇಳ್ತೀರಿ? ಪ್ರತೀತಿ ಹೇಳ್ರಲ್ಲ, ಏನು ವಿಶೇಷ ಅನ್ನೋದು ನಿಮ್ಮ ಮನಸ್ಸಿನ ಆಳವಾಗಿ ಹೇಳ್ರಲ್ಲ. ದೇವಿ ಚಲೋ ಮಾಡ್ಯಾಳಲ್ಲ. ಓಕೆ, ನಮಸ್ತೆ ಎಲ್ರಿಗೂ. ಸರ್ ನಮಸ್ತೆ, ಆರಾಮದಿರಿ? ಯಾವೂರಿಂದ ಬರಾತ್ತೀರಿ? ಗದಗಿಂದ ಬರಾತ್ತೀರಿ. ಓಕೆ, ನಾವು ಯೂಟ್ಯೂಬ್ ಚಾನಲ್ ಅವರು. ಇಲ್ಲಿ ದೇವಿ ಬಗ್ಗೆ ಪ್ರತೀತಿ ಹೇಳ್ರಲ್ಲ ಏನ್ರ? ಫ್ರೆಂಡ್ಸ್, ಒಂದು ಪುಟ್ಟದಾದ ಸಾಂಗ್ ಕೇಳ್ಕೊಂಬರೋನು ಶಬರಿ ಮಾತೆ ಮೇಲೆ. ಅಮ್ಮ ಹಾಡ್ರಿ.
ಅಮ್ಮ ಶಬರಮ್ಮ ನೀನವ್ವ, ಅಮ್ಮ ಶಬರಮ್ಮ ನೀನವ್ವ, ಅಮ್ಮ ಜಗತ್ತಿಗೆ ಬೇಕಾದು ತಾಯವ್ವ, ಶಬರಮ್ಮ ನೀನವ್ವ, ಭಕ್ತರನೆ ಕರೆಸುವಾಕಿ ಶಬರವ್ವ, ಭಕ್ತರನೆ ಕರೆಸುವಾಕಿ ಶಬರವ್ವ, ಶಬರಿ ತಾಯಿ ನೀನವ್ವ, ಜಗತ್ತೆ ನೀನಮ್ಮ, ಶಬರಿ ತಾಯಿ ನೀನವ್ವ, ಜಗತ್ತೆ ನೀನವ್ವ, ಲೋಕಮಾತೆವ್ವ ನೀನವ್ವ, ಬಾಳ ಕಲಾವತಿ ನೀನವ್ವ, ಲೋಕಮಾತಿ ನೀನವ್ವ, ಬಾಳ ಕಲಾವತಿ ನೀನವ್ವ, ಶಬರಿ ತಾಯವ್ವ ನೀನವ್ವ, ಶಬರಿ ದೇವವ್ವ ನೀನವ್ವ, ತಾಯಂದ್ರೆ ನೀನವ್ವ, ತಂದೆಂದ್ರೆ ನೀನವ್ವ, ಬಂದಂದ್ರೆ ನೀನವ್ವ, ಬಳಗಂದ್ರೆ ನೀನವ್ವ, ಬಾಳ ದೊಡ್ಡಾಕಿ ನೀನವ್ವ, ಬಾಳ ದೊಡ್ಡಾಕಿ ನೀನವ್ವ, ಭಕ್ತರನೆ ಕಾಪಾಡುವಾಕಿ ನೀನವ್ವ, ಅಮ್ಮ ಶರಣು ಶರಣವ್ವ ದೇವಿ, ಅಮ್ಮ ತಾಯವ್ವ.
ಅಮ್ಮ ಹಾಡು ತುಂಬ ಚೆನ್ನಾಗಿತ್ತು ಹಾಡು. ನಿಮ್ಮ ದೇವ್ರ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈಗ ನವರಾತ್ರಿ ಉತ್ಸವ ಅಲ್ಲ, ಇದು ಹಾಡು ಕೇಳಿದವ್ರಿಗೂ ಮತ್ತು ಈ ಶಬರಿ ಮಾತೆಯನ್ನು ದರ್ಶನ ಮಾಡಕ್ಕೆ ಬಂದ ಸಕಲ ಸದ್ಭಕ್ತರಿಗೂ ಮತ್ತು ವಿಡಿಯೋ ನೋಡ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ನನ್ಲಿಂತ ಏನದು ಸಕಲ ಇಷ್ಟಾರ್ಥಗಳಂತ ಏನು ಹೇಳ್ತೀವಲ್ಲ ಅದೆಲ್ಲ ನೆರವೇರಲಿ, ನಿಮ್ಮ ಸುಖ ಶಾಂತಿ ದೊರಕಲಿ ಅಂತ ಕೇಳ್ಕೊತೀನಿ.
ಫ್ರೆಂಡ್ಸ್, ಶಬರಿಕೊಳ್ಳದಲ್ಲಿ ಎರಡು ಹೊಂಡಗಳಿದ್ದು, ಇದೊಂದು ಹೊಂಡ, ಆಮೇಲೆ ಆ ಕಡೆ ಬಾಜುಕ್ಕೊಂದು ಹೊಂಡ ಐತಿ. ಈ ಹೊಂಡ ಜಳಕ ಮಾಡೋದಕ್ಕೆ ಯೂಸ್ ಮಾಡ್ತಾರ, ಜಳಕ ಮಾಡೋದಕ್ಕೆ ಯೂಸ್ ಮಾಡ್ತಾರೆ.
ಈ ಕೂತು ಬಮ್ಮ, ಈ ಕೂತು ಬಮ್ಮ.
ಆಮೇಲೆ ಇಲ್ಲೈತೆ ನೋಡ್ರಿ, ಸುಮಾರು ಒಂದು ಮಿನಿಮಮ್ ನಮಗೆ ಅಷ್ಟು ಪ್ರತೀತಿ ಗೊತ್ತಾಗಿಲ್ಲ, 400 ವರ್ಷಗಳ ಹಳೇದೈತೆ ಅಂತಿದ್ದು. ಇದು ಸಣ್ಣ ಪುಷ್ಕರಣಿ, ಬಟ್ ಇದು ಎಲ್ಲಿಂದ ನೀರು ಬರ್ತೈತಿ ಏನು ಅನ್ನೋದು ಯಾರಿಗೂ ತಿಳಿದಿಲ್ಲ. ಆ ಶಬರಿ ಮಾತೆಯಿಂದ ಇದು ಉದ್ಭವ ಆಗೈತಿ. ಆಮೇಲೆ ಇದು ಎಷ್ಟು ಬೇಕಾದಷ್ಟು ನೀರು ತಗೋರಿ ನೀವು, ಬೇಕಾದಷ್ಟು ತುಂಬ್ಕೋರಿ ನೀವು, ಒಟ್ಟದ ಖಾಲಿನ ಆಗೋದಿಲ್ಲ ನೀರು. ಅಂಥ ಒಂದು ವಿಶೇಷವಾದ ಪುಷ್ಕರಣಿ ಜಲ ಅಂತ ಹೇಳ್ಬೋದು.
ಹ್ಞೂ.
ತುಂಬ ವಿಶೇಷವಾಗಿದೆ. ಓಕೆ, ಇಲ್ಲೊಂದು ಅಮ್ಮನ ಮಾತಾಡ್ಸೋಣಂತ. ಅಮ್ಮ ನಮಸ್ತೆ, ಹೆಂಗದಿರಿ?
ನಮಸ್ತೆ, ಆರಾಮದೇವ್ರಿ.
ಆರಾಮದಿರಿ? ಇದ್ರದ್ದು ಬಗ್ಗೆ ಪ್ರತೀತಿ ಹೇಳ್ರಲ್ಲ ಒಂದು ಸ್ವಲ್ಪ ನಮ್ಗೆ.
ಈಕೆ
ಎಷ್ಟು ವರ್ಷದ ಗುಡಿ ಇರ್ಬೋದು, ಅಥವಾ ಇಲ್ಲಿ ಶಬರಿ ಬಗ್ಗೆ ಒಂದು ದೇವಿ ಬಗ್ಗೆ ಹೇಳ್ರಿ.
ಅಲ್ಲಮ್ಮ, ಆಕಿನ ಯಾರೋ ಮಾಡ್ಕೊಳಕ ಬಂದಾರ.
ಹಾಂ,
ಏ ಶಬರಮ್ಮನ ನೋಡಾಕ ಬಂದಾರ ಅಂತ ಹೇಳ್ಯಾರ.
ನೋಡಕ್ಕೆ ಬಂದಾರ ಅಂತ ಹೇಳಿದ್ರೆ.
ಹೇಳ್ಯಾರ.
ಶಬರಿ ಅಮ್ಮಂಗೆ ಮದುವೆ ಆಗೈತ್ರಿ?
ಇಲ್ರ, ಶಬರಮ್ಮನ ಮಾಡ್ಕೊಳಕ ಬಂದಾರ, ಇಳೆ ಒಚ್ಚಾಕ ಬಂದಾರ ಅಂತಂದ್ರೆ ಆಕಿ ಪಲ್ಯ ಕಲ್ಲಿನ ಪಡಲಲ್ಲೇ ಓಡಿ ಬಂದ್ಬಿಟ್ಟ.
ಮದುವೆ ಆಗಿಲ್ಲ. ಹ್ಞೂ, ಕಲ್ಲಿನ ಪಡ್ಲೆಲ್ಲ ಓಡ ಬಂದ್ಬಿಟ್ರ.
ಓಡಿ ಬಂದ.
ಹಾಂ
ಬಂದು ಇಲ್ಲೇ ಬಾರಿಹಣ್ಣು ಗಿಡ, ಆ ಗಿಡದ ಒಳಗೆ ಕಾಯಿ ಅನ್ನೋದು ತೆಗಿಯೋದು, ಹಣ್ಣು ಅನ್ನೋದು ತಿನ್ನೋದು.
ಹಾಂ ಹ್ಞೂ ಹ್ಞೂ
ರಾಮಕೃಷ್ಣ ರಾಮಕೃಷ್ಣ ರಾಮಕೃಷ್ಣ, ಬರೇ ರಾಮ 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 ಅಂದರೆ ಅವರು ಸತ್ಪುರುಷರು.
ಹಾಂ, ಸತ್ಪುರುಷರು. ಹಾಂ ಹ್ಞೂ
ಅವರು ಕೇಳಾಕ ಬಂದಾರ, ಅವರು ಸಾಧು ಸತ್ಪುರುಷರು.
ಹ್ಞೂ
ನೀರು ತಗೊಂಬರ್ರಪ್ಪ, ಶಬರಿ ದೇವಿಗೆ ಜಳಕ ಮಾಡೋಣ ಅಂದ್ರೆ ಅವರು ಆದರು.
ಹ್ಞೂ ಹ್ಞೂ
ಅವರು ಹೋದ ಗುಟ್ಲೆ ಬರೇ ರಕ್ತ ಕಾಣಿಸಿತು, ರಕ್ತ ಅದ್ರ ಒಳಗೆ ಅಂತಂದರೆ ನಾವು ಹೋದ ಗುಟ್ಲೆ ಒಳಿಯಾಗ ರಕ್ತನೇ ಕಾಣಿಸಿತು, ಇನ್ನೇನು ಮಾಡಬೇಕ್ರಿ ಗುರುಗಳೇ ಅಂದ್ರೆ, ಅಮ್ಮ ಶಬರಿ ದೇವಿ ಆದಿಶಕ್ತಿ, ನೀನು ಹೋಗಿ ಒಳಿ ಹೋಗಿ ನೀರು ತಗೊಂಬ ಅಮ್ಮ ಅಂದರೆ ಆಕೆ ನೀರು ತುಂಬಿಕೊಂಡು ಬಂದ.
ಹಾಂ, ರಕ್ತ ಹ್ಞೂ ಹ್ಞೂ ಓಹೋ ಹ್ಞೂ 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 ಹ್ಞೂ
ಆವಾಗ ಶಬರಿ ದೇವಿ ಅಂದ್ರೆ ಮಹಾತ್ಮ ತಾಯಿ ಆಕೆ, ಈ ಲೋಕದ ಕಲ್ಯಾಣ ಅಂಥ ವಸ್ತು ಅಂಥ ಗುಣ, ಆಕಿನ ಮೇಲೆ ನಂಬಿಕೆ ವಿಶ್ವಾಸ ಭಾಳ ಇರಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆಕೆ ಎಲ್ಲಿಗೆ ಹೋದರೂ ಕಾಪಾಡಬೇಕು.
ಕಾಪಾಡ್ತಾಳ.
ಒಂದು ಜಗತ್ತು ಬಿಟ್ಟು ಜಗತ್ತಿಗೆ ಹೋದರೂ ಶಬರಿ ತಾಯಿ ಅನ್ನೋದು ಮರಿಬಾರದು.
ಓಕೆ ಅಮ್ಮ, ನಿಮ್ಮ ಮನದಾಳ ಮಾತುಗಳು ನಮ್ಮ ಹಂಚ್ಕೊಡೋದಕ್ಕೆ ತುಂಬ thanks, ಧನ್ಯವಾದಗಳಮ್ಮ.
ಧನ್ಯವಾದ.
ಭಾಳ ಚೆಂದಾಗಿ ಹೇಳಿದಿರಿ ನೀವು. ಓಕೆ ಅಮ್ಮ, ನೀವು ಯಾವತ್ತೂ ಖುಷಿಯಾಗಿರ್ರಿ, ಚಂದಾಗಿರ್ರಿ. ಫ್ರೆಂಡ್ಸ್ ಕೇಳಿದ್ರಲ್ಲ ಪುಷ್ಕರಣಿ ಬಗ್ಗೆ. ಓಕೆ, ಹರಿ ಓಂ. ಇವತ್ತಿನ ಶಬರಿಕೊಳ್ಳದ ತಾಲೂಕು ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆಯ ಶಬರಿಕೊಳ್ಳ ಅನ್ನುವಂಥ ಒಂದು ತಾಣವಿದೆ. ಈ ಶಬರಿ ಮಾತೆಯು ಹೇಗೆ ಬಂದಳು, ಎಲ್ಲಿಂದ ಬಂದಳು ಅನ್ನುವಂಥದ್ದು ತಿಳಿದುಕೊಳ್ಳೋಣ. ಈ ಶಬರಿ ಮಾತೆಯ ಪಾದಾರವಿಂದಗಳಿಗೆ ನಮಿಸಿ ಇವತ್ತಿನ ದಿವಸ ಕೆಲವು ದೃಷ್ಟಾಂತಗಳನ್ನು ಕೇಳಿ ತಿಳಿದುಕೊಂಡಿದ್ದೇವೆ ಹಿರಿಯರ ಹತ್ತಿರ. ಹಿರಿಯರಿಗೆ ಮಾತನಾಡಲು ಸಮಯದ ಅಭಾವ ಇರುವುದಕ್ಕೆ ಅದನ್ನು ನಮ್ಮಲ್ಲಿಯೇ ಹೇಳಿಕೊಂಡಿದ್ದಾರೆ. ಈ ಶಬರಿ ಮಾತೆಯು ಛತ್ತೀಸ್ಗಢದ ಮಹಾರಾಜನ ಮಗಳು. ಈಕೆ ಮದುವೆಗಾಗಿ ಸ್ವಯಂವರ ನಡೆಸಿರುತ್ತಾರೆ. ತಂದೆಯು ದೂರ ದೂರ ಮಹಾರಾಜರನ್ನು ಕರೆಸಿರುತ್ತಾರೆ. ಎಲ್ಲ ರಾಜಮನೆತನದರಿಗೂ ಆಮಂತ್ರಣ ಕಳಿಸಿರುತ್ತಾರೆ. ಆಗ ಮಹಾರಾಜ ಬಂದ ಅತಿಥಿಗಳಿಗೆ ಊಟ ಮಾಡುವುದಕ್ಕೋಸ್ಕರ ಸುಮಾರು ನೂರಾರು ಕುರಿಗಳನ್ನು ಕತ್ತರಿಸಿ ಅವುಗಳ ಕುರಿಗಳ ರುಂಡವನ್ನು ಸಾಲಾಗಿ ಕತ್ತರಿಸಿರುತ್ತಾನೆ. ಅದನ್ನು ನೋಡಿದ ಮಗಳು, ಅಂದರೆ ಈ ಶಬರಿ ಮಾತೆಯೇ, ಅದನ್ನು ನೋಡಿ ಆಶ್ಚರ್ಯಚಕಿತಳಾಗಿ ಇಷ್ಟೊಂದು ಕುರಿಗಳನ್ನು ನನ್ನ ನಿಶ್ಚಿತಾರ್ಥದ ಸಲುವಾಗಿ ಕತ್ತರಿಸುತ್ತಾರೆ ಎಂದು ಕೇಳಿ ಅವಳ ಮನಸ್ಸಿಗೆ ತುಂಬ ದುಃಖವಾಗುತ್ತದೆ. ಆ ರಾತ್ರಿಯ ದಿನವೇ ತಂದೆಗೆ ಹೇಳದೆ ತಾಯಿಗೂ ಹೇಳದೆ ಮನೆಯನ್ನು ಬಿಟ್ಟು ಎಲ್ಲವನ್ನು ತೊರೆದು ಹೋಗಿಬಿಡುತ್ತಾಳೆ. ಇದು ಸುಮಾರು ಎಷ್ಟು ವರ್ಷದಿಂದ ನಡೆದಿದೆ ಅಂದರೆ 4000 ಹಿಂದಿನ ವರ್ಷದ ಕಥೆ ರೀ ಇದು. ಹಾಗೆ ಸಾಗುತ್ತಾ ಸಾಗುತ್ತಾ ಗತಕಾಲ ಒಟ್ಟು ಸಮಯ ಸಾಗ್ತಾನೆ ಹೋಗ್ತೈತಿ. ಗುಡ್ಡದ ಮೇಲೆ ಗುಡ್ಡ, ಬೆಟ್ಟ ಎಲ್ಲ ನದಿ ಅದೆಲ್ಲ ನಡ್ಕೊಂತ ಬಂದು ಎಲ್ಲ ಕಡೆ ಬರ್ತಾ ಬರ್ತಾ ಈ ಶಬರಿ ಕೊಳ್ಳಕ್ಕೆ ಬರ್ತಾಳ್ರಿ ಈಕೆ. ಎರಡು ಗುಡ್ಡಗಳ ಕೂಡಿ ನೋಡಿ ಆ ಗುಡ್ಡವನ್ನು ಇಳಿತಾಳೆ, ಭಾಳ ಆನಂದ ಆಗ್ಬಿಡ್ತೈತಿ. ಗುಡ್ಡದ ಕೆಳಗೆ ಇಳಿತಾಳೆ. ಅಲ್ಲಿ ಗುಡ್ಡದ ಒಂದು ತಪೋವನದಲ್ಲಿ ಮಾತಂಗ ಋಷಿಗಳು ತಪಸ್ಸಿಗೆ ಕುಳಿತಿರ್ತಾರೆ. ಆ ತಾಯಿಗೆ ಆನಂದವಾಗಿ ಬೆಳಗಿನ ಜಾವೆ, ಅಂದರೆ ಅದನ್ನು ಯಾರೂ ಸ್ವಚ್ಛ ಮಾಡೋರು ಇದ್ದಿದ್ದಿಲ್ಲ, ಆ ಮಾತಂಗ ಋಷಿ ಒಬ್ಬರೇ ಇರ್ತಾರೆ. ಬೆಳಗಿನ ಜಾವನ 3 ಗಂಟೆಗೆ ಎದ್ದು ಆ ಋಷಿ ಕೂಡುವ ಜಾಗದಲ್ಲಿ ಅದನ್ನು ಸ್ವಚ್ಛ ಮಾಡಿ ಎಲ್ಲ ಪೂಜೆಗೆ ಅಣಿ ಮಾಡಿಬಿಡ್ತಾಳೆ. ಅದನ್ನು ಋಷಿ ದಿನ ಯಾರು ಸ್ವಚ್ಛ ಮಾಡ್ತಾರ ಅಂತಂದು ನೋಡ್ಬೇಕಂತ ಒಂದು ಪರೀಕ್ಷೆ ಮಾಡೋಕೆ ಒಂದಿನ ಅವ್ರು ಶಬರಿ ಮಾತೆ ಸ್ವಚ್ಛ ಮಾಡೋಕಿನ ಮುಂಚೆಕನ ಬಂದು ಒಂದಿನ ಕಾಯ್ಕೊಂತ ಕೂಡ್ತಾನೆ ಋಷಿ, ಮಾತಂಗ ಋಷಿ. ಅವಾಗ ಗೊತ್ತಾಗ್ಬಿಡತ್ತೆ ಯಾರು ಸ್ವಚ್ಛ ಮಾಡೋದು, ಶಬರಿನ ದೇವಿ ಸ್ವಚ್ಛ ಮಾಡತ್ತಾಳ ಅನ್ನೋದು ಗೊತ್ತಾಗ್ಬಿಡ್ತೈತಿ. ಅವಾಗ ಋಷಿ ಕೇಳ್ತಾರ ಶಬರಿ ಮಾತೆಗೆ, ಯಾರು ನೀವು ಅಂತ ಕೇಳಿದಾಗ, ನಾನು ಯಾರಾದ್ರೇನು ಸ್ವಾಮೀಜಿ ಅಂತಂದು ಅವರಿಗೆ ಉತ್ತರ ಕೊಡ್ತಾಳೆ ಶಬರಿ ಮಾತೆ. ನಾನು ಒಬ್ಬ ತಂದೆ ತಾಯಿ ಮಗಳು ಅಂತಂದು ಅಷ್ಟೇ ಹೇಳ್ಕೊತಾಳೆ, ಮತ್ತು ಅವ್ರು ಹಿಂದಿಂದ ಮಹಾರಾಜನ ಮಗಳು ಅಂತ ಏನೂ ಹೇಳ್ಕೊಳ್ಳೋದಿಲ್ಲ. ಅವಾಗ ಆ ಋಷಿ ಕೇಳ್ತಾರ ಶಬರಿ ಮಾತೆ, ನನಗೆ ಮೋಕ್ಷ ಬೇಕಾಗೈತಿ ಅಂತಂದು. ಮೋಕ್ಷ ಕರುಣಿಸೋದಕ್ಕೆ ನಾನು ಯಾರಮ್ಮ, ನಾನು ಮೋಕ್ಷವನ್ನು ಕೊಡೋದಿಲ್ಲ. ಅದಕ್ಕೆ ರಾಮ ಅಂದರೆ ಶ್ರೀರಾಮಚಂದ್ರ, ಅಯೋಧ್ಯೆ ಶ್ರೀರಾಮಚಂದ್ರ ಬರುವವರೆಗೂ ನೀನು ಇಲ್ಲಿ ಕಾಯಿ, ಬಂದ ಬರ್ತಾರವ್ರು. ಅವಾಗ ನೀವೇನು ಮಾಡ, ಅವನಿಂದ ನಿಮ್ಗೆ ಅವ ಏನು ಹೇಳ್ತಾನ ಅದನ್ನು ಕೇಳ್ರಿ ಅಂತಂದು ಹೇಳ್ತಾರ ಶಬರಿ ಮಾತೆಗೆ ಮಾತಂಗ ಋಷಿಗಳು. ಆಮೇಲೆ ಆ ಋಷಿ ಅಲ್ಲಿಂದ ಹೊರಟು ಬಿಡ್ತಾರೆ, ನೀ ಇಲ್ಲೇ ಇರು, ಎಲ್ಲಿ ಹೋಗಬೇಡ ಅಂತಂದು. ಅವಾಗ ರಾಮ ಬರೋದನ್ನು ಕಾಯ್ತಾ ಕಾಯ್ತಾ ಧ್ಯಾನ ಮಾಡ್ಕೊತ ಅಲ್ಲೇ ಕೂರ್ತಾರೆ. ಆಗ ಒಂದು ದಿವಸ ಸೀತೆಯನ್ನು ಕಳ್ಕೊಂಡ ದುಃಖದಲ್ಲಿ ರಾಮ ಶಬರಿ ಕೊಳ್ಳದಾಗ ಬರ್ತಾನ. ಅವಾಗ ಬಂದು ತಿಳ್ಕೊರಿ, ಇದು ಎಷ್ಟು ಟ್ವಿಸ್ಟ್ ಐತಂದ್ರೆ, ರಾಮನಿಗೆ 25 ವರ್ಷ, ಆದರೆ ಶಬರಿ ಮಾತಿಗೆ 75 ವರ್ಷ. ಅಷ್ಟು ವಯಸ್ಸು ಕಾಯ್ತಾನ ಅವಾಗ. ಆಗ ಈ ಥರ ಶಬರಿಕೊಳ್ಳ ಹಿಂಗೈತಲ್ಲ, ಕಟ್ಟಡ ಆಗಿದ್ದಿಲ್ಲ, ಬರೀ ನೀರು ಹರಿತಿತ್ತು ಅಷ್ಟೇ, ಮತ್ತೇನು ಭಾಳ ನೀರೂ ಹರಿತಿದ್ದಿಲ್ಲ ಜಾಸ್ತಿ. ಆಗ ರಾಮ ಅಲ್ಲಿಗೆ ಬಂದು ಕೇಳ್ತಾನ. ಆವಾಗ ಬಾರೆಹಣ್ಣಿನ ಗಿಡ ಇತ್ತಲ್ಲಿ, ಬಾರೆಹಣ್ಣು ಕೊಡ್ತಾಳೆ ತಿನ್ನೋದಕ್ಕೋಸ್ಕರ. ಅವಾಗ ನೀರು ಕೇಳ್ತಾನೆ ರಾಮ ಶಬರಿಗೆ, ನನ್ನ ಕಡೆ ನೀರಿಲ್ಲ ಅಂತಂದು. ಆ ತಕ್ಷಣ ಏನು ಮಾಡ್ತಾನಂದ್ರೆ, ರಾಮ ಶಕ್ತಿಯಿಂದ ಬಾಣ ಹೊಡಿದ ತಕ್ಷಣ ಅಲ್ಲಿ ಒಂದು ನೀರಿನ ಒಂದು ಚಿಲುಮೆ ಬುಗ್ಗೆನ ಹರಿದು ಬಿಡ್ತೈತಿ. ಅವಾಗ ಎರಡು ಹೊಂಡಗಳ ನೀರು ತುಂಬ್ತಾವು. ಅವ ಸಂತೃಪ್ತಿಯಿಂದ ಕುಡ್ದು ಹೋಗ್ತಾನ. ಆಗಿನ ಒಂದು ಅವ ಹುಡಿದ್ದ ಈಗಾದರೂ ಪ್ರತೀತಿ ಐತಲ್ಲೇ. ಮತ್ತು ಬಾರೆಹಣ್ಣು ತಿಂದಿದ್ದಂಥ ಎರಡು ಅವ ಹಲ್ಲು ಮುಡಿದ್ದು ಈಗಾದರೂ ಬಾರೆಹಣ್ಣಿನ ಜೋಡಿ ಬಾರೆಹಣ್ಣೊಳಗೆ ಆ ಹಲ್ಲು ಮುಡಿದ್ದ ಸಾಕ್ಷಿ ಆಗೈತಲ್ಲೇ. ರಾಮ ಎಷ್ಟೋ ಮಂದಿ ಹೇಳ್ತಾರೆ ರಾಮ ಇಲ್ಲ ಅಂತಂದು, ಬಟ್ ರಾಮ ಲಕ್ಷ್ಮಣ ಸೀತೆ ಎಲ್ಲರೂ ಅದಾರ. ಹಿಂದಕ್ಕಿಂತ ನಡೆದು ಬಂದಂಥ ದಾರಿನೂ ಐತಿ, ಆ ಬಾರೆಹಣ್ಣಿನ ಸಾಕ್ಷಿ ಆಗೈತಿ. ಆಗ ಅವಳಿಗೆ ಶ್ರೀರಾಮಚಂದ್ರನ ಅಪ್ಕೊಂಡು ಕೇಳ್ತಾಳೆ, 25 ವರ್ಷ ಅವಳಿಗೆ 75 ವರ್ಷ. ರಾಮಚಂದ್ರ ನನಗೆ ಮೋಕ್ಷ ಕೊಡು ಅಂತ ಶಬರಿ ಕೇಳಿದಾಗ ಅವಾಗ ಮೋಕ್ಷ ಕೊಡೋ ಅಧಿಕಾರ ನನಗಿಲ್ಲ, ನೀನು ಶಬರಿಮಲೆಗೆ ಹೋಗುದ, ಅಲ್ಲಿ ಹೋಗು, ಅಯ್ಯಪ್ಪ ಸ್ವಾಮಿ ಬರ್ತಾನೆ, ಅವಾಗ ನಿನಗೆ ಮೋಕ್ಷ ಕೊಡ್ತಾನ ಅಂತ. ಮತ್ತೆ ಆಕಿ ಕಾಯ್ಕೋತ ಅಲ್ಲಿ ಮತ್ತೆ ನಡ್ಕೊಂತ, ಅವಾಗೆಲ್ಲ ವಾಹನಗಳು ಏನು ಇದ್ದಿರ್ಲಿಕ್ಕಿಲ್ಲ ಅವಾಗ, ಯಾಕಂದ್ರೆ 4000 ವರ್ಷದ ಹಿಂದಿನ ಕತೆ ಇದು. ಅವಾಗ ಹೊರಡ್ತಾಳೆ ಶಬರಿ ಮಾತೆ, ನಡೆಯುತ್ತಾ ನಡೆಯುತ್ತಾ ಶಬರಿಮಲೆಗೆ ಹೋಗ್ತಾಳೆ. ಅಲ್ಲಿ ಅಯ್ಯಪ್ಪ ಸ್ವಾಮಿನ ಕಾಯ್ಕೊಂಡು ಅಲ್ಲಿ ಜಪ ಮಾಡ್ಕೊಂತ ಕುಂದಿರ್ತಾಳೆ. ನೋಡ್ರಿ, ಜಪ ಮಾಡಿದ್ರೆ ಮತ್ತೆ ದೇವ್ರು ಒಲಿತಾನೆ, ಹಂಗೆ ಒಲಿಯುವುದಿಲ್ಲ. ಅವಾಗ ಮುಂದೆ ಇವಳಿಗೆ ಆವಾಗ ಅಯ್ಯಪ್ಪ ಸ್ವಾಮಿ ಬರ್ತೀವಿ 86 ವರ್ಷ ವಯಸ್ಸಾಗತ್ತೆ. ಕಾಯ್ತಾ ಕಾಯ್ತಾ ಮುಂದೆ ಅಯ್ಯಪ್ಪ ಸ್ವಾಮಿ ಅಲ್ಲಿಗೆ ಬರ್ತಾನೆ. ಆವಾಗ ಅವಾಗ ನಮಸ್ಕರಿಸ್ಕ್ಯಾರ ಎಲ್ಲ ಮುಗಿಸ್ಕೊಂಡು ನಮಸ್ಕಾರ ಮಾಡ್ಕೊತ ಮೋಕ್ಷವನ್ನು ನೀಡು ಅಂತ ಕೇಳ್ಕೊತಾಳೆ. ಆಗ ಅಯ್ಯಪ್ಪ ಸ್ವಾಮಿ ತಾಯಿಗೆ ಹೇಳ್ತಾನೆ, ನನ್ನ ಪೂಜೆಗಿಂತ ಮೊದಲು ನಿನ್ನ ಪೂಜೆ ಮಾಡಿ ಭಕ್ತರು ನಿನ್ನಲ್ಲಿ ಬರ್ತಾರ. ಅಂದ್ರೇನು ಶಬರಿ ಕೊಳ್ಳಕ್ಕೆ ಬಂದು ಆಮೇಲೆ ನನ್ನ ಶಬರಿಮಲೆ ಅನ್ನೋ ಸ್ಥಾನಕ್ಕೆ ಬರ್ತಾರ. ನೀನು ಯಾವ ಸ್ಥಳದಿಂದ ಬಂದಿದ್ದಿ ಆ ಸ್ಥಳಕ್ಕೆ ಮತ್ತೆ ಹೋಗಿ ನೀನು ಅಂತಂದು ನಿನ್ನ ಕಾವಲಿಗೋಸ್ಕರ ಅಂದ್ರೆ ಅವ ಹೇಳ್ತಾನ ಅಯ್ಯಪ್ಪ ಸ್ವಾಮಿ ದೇವ್ರ ಶಬರಿ ಮಾತೆಗೆ ಹೇಳ್ತಾರ, ನಿನ್ನ ಕಾವಲಿಗೋಸ್ಕರ ರಾಕ್ಷಸರ ಸಮೂಹನ ಕಾವಲಿಗಿರ್ತೈತಿ ಆ ಸ್ಥಳದಾಗ. ಅಂದ್ರೆ ಯಾವ ಸ್ಥಳ? ಶಬರಿ ಮಾತೆಯ ಶಬರಿ ಕೊಳ್ಳದಲ್ಲಿ ಅನ್ಯಾಯ ಅಧರ್ಮ ಯಾವುದು ನಡೆಯೋದಕ್ಕೆ ಬಿಡೋದಿಲ್ಲ, ಒಳ್ಳೆಯವರಿಗೆ ಒಳ್ಳೆ ಮನಸ್ಸಿಂದ ನಡೆದ್ರೆ ಒಳ್ಳೇದಾಗ್ತೈತಿ ಅಂತ ಹೇಳ್ತಾನ. ಆಮೇಲೆ ಇಲ್ಲಿ ಏನು ಕೆಟ್ಟದ್ದು ಏನಾರ ಮನಸ್ಸಿನಾಗಿದ್ರೆ ಯಾವುದು ಅದು ನಡೆಯೋದು ಕೊಡೋದಿಲ್ಲ.
ಮತ್ತು ಆಮೇಲೆ ಏನು ಮಾಡ್ತೈತಂದ್ರೆ ಇಲ್ಲಿಗೆ ಬಂದ ನಂತರ ಅಲ್ಲಿ ಆಕಿಗೆ ಮತ್ತೆ ಯಾವ ಸ್ಥಾನಕ್ಕೆ ಬಂದ್ಲಕ್ಕಿ ಮತ್ತು ಶಬರಿ ಕೊಳ್ಳಕ್ಕೆ ಈಗ ನಾವು ಹೇಳತ್ತೀವಲ್ಲ, ವಿಡಿಯೋದಾಗೆಲ್ಲ ತೋರಿಸ್ತೀವಿ ಮುಂದೆ, ಅದ್ರೊಳಗನ ಅಲ್ಲೇ ಬರ್ತಾಳೆ, ಅಲ್ಲೇ ಮೋಕ್ಷ ಸಿಗುತ್ತೆ. ಮುಂದೆ ಆಕಿ ಮೋಕ್ಷ ಸಿಗದ ದೇವಸ್ಥಾನ ಈ ಚಾಲುಕ್ಯರ ಒಂದು ವಂಶಕ್ಕೆ ಇದನ್ನ ಸೇರ್ತೈತಿ. ಆ ಸಾಮ್ರಾಜ್ಯ ದೊಡ್ಡ ರಾಜ ಅಂದ್ರೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾರೆ. ಮುಂದೆ ಮಾಡಿ ಆಮೇಲೆ ಜಕಣಾಚಾರಿಗೆ ಒಪ್ಪಿಸ್ತಾರೆ, ಇದನ್ನು ಕಟ್ಟಡ ನಿರ್ಮಾಣ ಮಾಡಿರಿ ಅಂತಂದು. ಈ ಥರ ಬೆಳೀತಾ ಬೆಳೀತಾ ಈಗದು ಶಬರಿ ಕೊಳ್ಳ ಅಂತ ಅನಿಸ್ಕೊಂಡೈತಿ. ಶಬರಿ ಮಾತೆ ಈಗಾದರೂ ಸಕಲ ಇಷ್ಟಾರ್ಥಗಳನ್ನು ನಾವು ಏನು ಬೇಡ್ಕೊಂಡ್ರೂ ಆಗ್ತೈತಿ. ಇಷ್ಟು ಹೇಳಿ ನಾನು ಶಬರಿ ಮಾತೆ ವಂದಿಸ್ತಾ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ ಶಬರಿ ಕೊಳ್ಳದ ಇತಿಹಾಸವನ್ನು ಮುಗಿಸುತ್ತೇನೆ.
हो जन्म जन्म की खोज बताए, राम से चल के राम पे आए। प्रेम कोई हम और न जाने, राम से रूठे राम से माने। राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम। हरि अनंत हरि कथा अनंता, कहि सुनहि बहु विधि सब संता। राम रतन जो कोई पाए, जीवन भर रामायण गाए। मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम। राम सिया राम सिया राम जय जय राम। राम सिया राम सिया राम जय जय राम। राम सिया राम सिया राम जय जय राम।